ನೋಡಿ, ನೇಹಾ ಹಿರೇಮಠ ಅವರ ಹತ್ಯೆ ಕಳೆದ 3-4 ದಿವಸ ಆದ್ಮೇಲೆ ಕೂಡ ಇವತ್ತು ರಾಜ್ಯ ಸರ್ಕಾರ ಅದರ ಬಗ್ಗೆ ಸಂಪೂರ್ಣವಾದಂತ ತನಿಖೆಯನ್ನು ಮಾಡುವಂತ ನಿಟ್ಟಿನಲ್ಲಿ ವಿಫಲ ಆಗ್ತಾ ಇದೆ. ತನಿಖೆ ದಿಕ್ಕನ್ನು ತಪ್ಪಿಸುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದಲ್ಲಿ ಜವಾಬ್ದಾರಿಯುತವಾದ ಸ್ಥಾನದಲ್ಲಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು, ಉಪಮುಖ್ಯಮಂತ್ರಿಗಳ ಹೇಳಿಕೆಯನ್ನು ಕೊಡೋದು ನೋಡಿದ್ರೆ ಇವತ್ತು ಪೊಲೀಸ್ ಇಲಾಖೆಗೆ ಕಟ್ಟಿ ಹಾಕತಕ್ಕಂಥ ಕೆಲಸವನ್ನ ಸ್ವತಃ ಸರ್ಕಾರ ಮಾಡ್ತಾ ಇದೆ. ಫ್ರೀ ಹ್ಯಾಂಡ್ ಆಗಿ ಪೊಲೀಸ್ ಇಲಾಖೆಗೆ ಅದನ್ನ ಕೊಟ್ಟರೆ ಅವ್ರು ಮಾಡೇ ಮಾಡ್ತಾರೆ. ಆದ್ರೆ ನಿನ್ನೆ ದಿವಸ ಸನ್ಮಾನ್ಯ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿಯವರು ಆ ಮನೆಯ ಕುಟುಂಬಕ್ಕೆ ಹೋಗಿ ಸ್ವಾಂತನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವತಃ ಅವರ ತಂದೆ ತಾಯಿ ಅವರ ಹೇಳಿರ್ತಕ್ಕಂಥ ಸಂಗತಿ ಅಂದ್ರೆ ನಮ್ಗೆ ಇವತ್ತು ವಿಶ್ವಾಸ ಉಳಿದಿಲ್ಲ, ಹೀಗಾಗಿ ಇದನ್ನ ತಕ್ಷಣ ಇದನ್ನ ಸಿಬಿಐಗೆ ನೀವು ತನಿಖೆ ಮಾಡ್ಬೇಕನ್ನೋಂಥ ಆಗ್ರಹವನ್ನು ಮಾಡಿದ್ದಾರೆ ಅವ್ರ ತಂದೆ ತಾಯಿ ಕೂಡ. ನಾವು ಕೂಡ ಇವತ್ತೆಲ್ಲರೂ ಕೂಡ ಆಗ್ರಹ ಮಾಡ್ತೇವೆ. ಇಲ್ಲಿ ತನಿಖೆ ದಿಕ್ಕ ತಪ್ಪಿಸ್ತಕ್ಕಂಥ ಕೆಲಸವನ್ನ ಸ್ವತಃ ಸರ್ಕಾರ ಮಾಡ್ತಿದೆ ಅನ್ನೋಂಥ ಅನುಮಾನ ಇವತ್ತು ಎಲ್ಲರಿಗೆ ಕಾಡ್ತಾ ಇದೆ. ಹೀಗಾಗಿ ಇದನ್ನ ತಕ್ಷಣ ಸಿಬಿಐಗೆ ವರ್ಗಾವಣೆ ಮಾಡ್ಬೇಕನ್ನೋಂಥ ಆಗ್ರಹವನ್ನು ನಾವು ಮಾಡ್ತೇವೆ.
ಸರ್, ಈಗ ಇದಾಗಿದ್ದು ಅವರು ಮಗು ಹುಡುಗನ ತಂದೆ ತಾಯಿ ಎಲ್ಲರೂ ಕ್ಷಮಾಪಣೆ ಕೇಳ್ತಾ ಇದ್ದಾರೆ. ಅವ್ರ ಕ್ಷಮಾಪಣೆಗೆ ಏನು ಇದೇ ಇಲ್ಲ ಸರ್.
ಹುಡುಗನ್ ತಂದೆ ತಾಯಿ ಕ್ಷಮಾಪಣೆಗೆ ನಾವು ಹುಡುಗನ್ ತಂದೆ ತಾಯಿ ಬಗ್ಗೆ ಎಲ್ಲಿ ಮಾತಾಡೇ ಇಲ್ಲ. ಹುಡುಗನ್ ತಂದೆ ತಾಯಿ ಬಗ್ಗೆ ನಾವು ಯಾರು ಚಕಾರ ಮಾತಾಡಿಲ್ಲ. ಯಾವ ಮರ್ಡರ್ ಮಾಡ್ಯಾನ ಒಂದ್ ಅಷ್ಟೇ ಮಾತಾಡಕತ್ತೇವೆ ನಾವ್ ಇವತ್ತ. ಹುಡುಗನ್ ತಂದೆ ತಾಯಿ ಇದ್ರ ಬಗ್ಗೆ ಪ್ರಶ್ನೆನೇ ಬಂದಿಲ್ಲ, ಅವ್ರದ್ದೇನ್ ಮಾತಾಡೇ ನಾವ್ ಎಲ್ಲಿ?
ಈಗ ಅವ್ರಿಗೆ ಇಲ್ಲ, ಅವ್ರು ಕ್ಷಮಾಪಣೆ ಕೇಳಿ ಇದು ಮಾಡ್ತಾ ಇದ್ದಾರೆ.
ಅವ್ರಿಗೆ ಅವ್ರು ಮಾತಾಡುವಂತ ಪ್ರಶ್ನೆ ಕ್ಷಮಾಪಣೆ ಕೇಳಿದ್ರೆ ನಾಳೆ ನೀವು ನಾನು ಒಂದ್ ಮರ್ಡರ್ ಮಾಡ್ತೀನಿ, ನೀವು ಕ್ಷಮಾ ಮಾಡ್ತೀರಿ? ಮಾಡ್ತೀರಾ ನೀವು?
ಇಲ್ಲ, ಕ್ಷಮಾ ಮಾಡಕ್ಕೆ
ಅಲ್ಲಲ್ಲ, ನಾಳೆ ನಿಮ್ ಮಗಳನ್ನ ಇನ್ನೊಬ್ಬ ಮರ್ಡರ್ ಮಾಡ್ತಾನ, ಅವ ಹೇಳ್ತಾನೆ ಕ್ಷಮಾ ಮಾಡದ್, ನೀವು ಮಾಡ್ತೀರಿ?
ಈಗ ಅದ್ರ ಬಗ್ಗೆ ಕಾನೂನು
ನೀವು ಆ ದೊಡ್ಡ ಗುಣ ಇತ್ತಂದ್ರೆ ಹೇಳ್ರಿ ಕ್ಷಮಾ ಮಾಡ್ತೀನಿ, ನಾನು ಹೇಳ್ತೇನೆ ಅವ್ರು ಕ್ಷಮಾ ಮಾಡಂತಂದೇಳಿ.
ಈಗ ಅದ್ರ ಬಗ್ಗೆ ಈಗ ತನಿಖೆ, ಈಗ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದವರು ಹೇಳ್ತಾ ಇದ್ದಾರೆ.
ಯಾರು ಹೇಳ್ಯಾರ ಕಾಂಗ್ರೆಸ್ ಪಕ್ಷದವರು?
ಸಂತೋಷ್ ಲಾಡ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನೋಡಿ, ಗೃಹ ಸಚಿವರು ಏನ್ ಹೇಳ್ಯಾರ, ಇದೊಂದು ಆಕಸ್ಮಿಕ ಘಟನೆ ಅಂತ ಹೇಳ್ತಾರ. ಚಾಕು ಇಟ್ಕೊಂಡ್ ಬಂದು ಪ್ಲಾನ್ ಮಾಡಿ ಮರ್ಡರ್ ಒಗಿಬಿಟ್ರ ಅದ್ರಾಗ ಮರ್ಡರ್ ಮಾಡಿ ಹೋಗ್ತಾರ ಅಂತಂದ್ರೆ ಇದೇನು ಆಕಸ್ಮಿಕ ಘಟನೆ ಇದೆ? ಗೃಹ ಸಚಿವರು ಆಕಸ್ಮಿಕ ಘಟನೆಯ ಡೆಫಿನೇಷನ್ ಏನು ಅನ್ನೋದು ಸ್ವಲ್ಪ ಒಂದ್ಸಲ ಓದ್ಕೊಳ್ಳಿ ಡಿಕ್ಷನರಿ ಒಳಗೆ ಏನೈತೆ ಅಂತಂದೇಳಿ, ಆಮೇಲೆ ಅದಕ್ಕೆ ಉತ್ತರ ಕೊಡುವಂತ ಕೆಲಸ ಮಾಡ್ಲಿ ಗೃಹ ಸಚಿವರು. ಆಕಸ್ಮಿಕ ಬೇರೆ, ಪೂರ್ವ ನಿಯೋಜಿತ ಕೃತ್ಯ ಬೇರೆ. ಇದು ಪೂರ್ವ ನಿಯೋಜಿತ ಕೃತ್ಯ, ಇದು ಯಾವ್ದೋ ಆಕಸ್ಮಿಕ ಕೃತ್ಯ ಅಲ್ಲ. ಅದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಮೊದಲು ಗೃಹ ಸಚಿವರು. ಇದನ್ನ
ಈಗ ಅದಕ್ಕೆ ರಾಜಕಾರಣಿ ತಂದು ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರೇ ಹೇಳ್ತಾ ಇದ್ದಾರೆ.
ರಾಜಕಾರಣ ಯಾರು ತಂದಾರ? ಯಾರು ಹೇಳ್ತಾರ ಅವ್ರು ರಾಜಕಾರಣ ತಂದವ್ರೆ?
ರಾಜಕಾರಣಿ ತಂದು ಇದು ಮಾಡ್ತಾ
ರಾಜಕಾರಣನ ನೀವು ತಂದಿರಿ, ಕಾಂಗ್ರೆಸ್ ಪಾರ್ಟಿ ಅವ್ರು ತಂದಿರಿ ರಾಜಕಾರಣ ಮಾಡಕ್ಕಿದೆ. ಭಾರತೀಯ ಜನತಾ ಪಾರ್ಟಿಗೆ ನೆಸೆಸಿಟಿ ಇಲ್ಲ ಇಂಥ ರಾಜಕಾರಣ ಮಾಡಿದ್ಮ್ಯಾಗ. ಹೆಣದ್ಮ್ಯಾಗ ರಾಜಕಾರಣ ಮಾಡುವಂತವ್ರು ಕಾಂಗ್ರೆಸ್ನವರು, ಭಾರತೀಯ ಜನತಾ ಪಾರ್ಟಿ ಅಲ್ಲ.
ಸರ್, ಈಗ ಮತ್ತೆ ಅವರೇ ಇದು ಮಾಡಿ ಹೇಳ್ತಾ ಇದ್ದಾರೆ ಸರ್.
ಭಾರತೀಯ ಜನತಾ ಪಾರ್ಟಿ ನ್ಯಾಯಯುತವಾಗಿ ಏನಾಗಬೇಕು ಅದನ್ನ ಕೇಳ. ಯಾರ ಹೋಗ್ಯಾವ? ಭಾರತೀಯ ಜನತಾ ಪಾರ್ಟಿ ಇವತ್ತು ಕೇಳಕತ್ತಿದ್ದು ನ್ಯಾಯಯುತವಾಗಿ ಅವ್ರಿಗೆ ಏನು ನ್ಯಾಯ ಸಿಗ್ಬೇಕು ಆ ನ್ಯಾಯಕ್ಕೆ ಅಷ್ಟೇ ಕೇಳಕತ್ತೀವಿ ನಾವು. ಅದನ್ನ ಬಿಟ್ಟು ಬೇಡ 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 ಬೇಡ, ನ್ಯಾಯಯುತವಾಗಿ ಅವ್ರಿಗೆ ನ್ಯಾಯ ಸಿಗ್ಬೇಕನ್ನೋದು ಕೇಳೋದ್ ಬಿಟ್ರೆ ಇನ್ನೇನು ಕೇಳುವಂತದ್ ನಮ್ದಿಲ್ಲ. ಎನ್ಕೌಂಟರ್ ಮಾಡಿ ಹಿಡಿಬೇಕಾಯ್ತಿ ಅಂತ ಅವ್ರನ್ನ ಎಷ್ಟೊತ್ತಿಗೆ ಇಲ್ಲಿ ಮಟ್ಟ ಬಿಟ್ಟಿದ್ದ ತಪ್ಪು ಸರ್ಕಾರ.
ಈ ಕಾನೂನು ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಇನ್ನಾದ್ರೂ ಕೂಡ ಕಾನೂನು ಅದಕ್ಕೆ ಹೇಳಕತ್ತೆ, ತ್ವರಿತಗತಿ ನ್ಯಾಯಾಲಯ ಫಿಕ್ಸ್ ಮಾಡ್ರಿ, 6 ತಿಂಗಳಲ್ಲಿ ನೀವು ಸಜಾ ಮಾಡುವಂತ ಕೆಲಸ ಮಾಡ್ರಿ. ಇಲ್ಲ ಅಂದ್ರೆ ನಿಮ್ ಕೈಲಿ ಆಗ್ಲಿಲ್ಲ ತಕೋರಿ, ಸಿಬಿಐಗೆ ವಹಿಸ್ರಿ, ಅದು ಸಿಬಿಐ ತನಿಖೆ ಮಾಡಿ ಅದನ್ನ ಎಲ್ಲಿ ಕಳಿಸ್ಬೇಕು ಕಳಿಸ್ತಾರೆ ಸರಿಯಾಗಿ.
ಈಗ ಅವ್ರು ಶಿಕ್ಷೆ.
ಆಗಿಲ್ಲ ಅಂದ್ರೆ ಏನ್ ಮಾಡ್ತೀರ?
ಶಿಕ್ಷೆ ಆಗಿಲ್ಲ ಅಂದ್ರೆ ಬಿಡುದಿಲ್ಲ. ಶಿಕ್ಷೆ ಆಗಕ್ಕೆ ಏನ್ ಬೇಕು ನಾವು ಮಾಡಿಸ್ತೇವೆ ಅದನ್ನ. ನಾವು ನ್ಯಾಯಾಲಯಕ್ಕೆ ಸಪೋರ್ಟ್ ಮಾಡ್ತೇವೆ. ಅದಕ್ಕೆ ಏನೇನ್ ಬೇಕೋ ಅವ್ರಿಗೆಲ್ಲ ರೀತಿಯ ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತೇವೆ ನ್ಯಾಯಾಲಯಕ್ಕೆ ಅದಕ್ಕೆ.
ಈ ಮುಂದಿನ ಇದ್ರೊಳಗೆ ಹೆಣ್ಮಕ್ಳಿಗೆ ರಕ್ಷಣೆ ಹೇಗಾಗುತ್ತೆ?
ಸರ್ಕಾರ ಜವಾಬ್ದಾರಿ ಐತಿ. ಇಲ್ಲಾಂದ್ರೆ ಸರ್ಕಾರ ಕಿತ್ತು ಒಗ್ಯಾಕೆ ಏನ್ ಬೇಕೋ ಅದನ್ನ ಮಾಡ್ತೇವೆ ನೆಕ್ಸ್ಟ್.